ಚಿತ್ರದುರ್ಗದಲ್ಲಿ ಇಂದು ನಗರದ ವಿಕಾಸವಿದ್ಯಾ ಶಾಲೆಯಲ್ಲಿ ಗ್ರಾö್ಯಂಡ್ ಪೇರೆಂಟ್ಸ್ ಡೇ ದಿನವನ್ನು ಆಚರಿಸಲಾಯಿತು. ಕಾರ್ಯಕ್ರಮದಲ್ಲಿ ಪುಟಾಣಿಗಳಾದ ಅನ್ಮೋಲ್ ಮತ್ತು ಲೋಹಿತ್ ಅಜ್ಜ ಅಜ್ಜಿ ಉಡುಗೆ ತೊಟ್ಟು ಎಲ್ಲರ ಗಮನ ಸೆಳೆದ್ರು. ಬಳಿಕ ಮಕ್ಕಳ ಅಜ್ಜ ಅಜ್ಜಿಯರನ್ನ ಮನೋರಂಜನೆಗಾಗಿ ವಿಶೇಷ ಆಟಗಳನ್ನ ಆಡಿಸಲಾಯಿತು. ವಿಶೇಷವೆಂದರೆ ಬಂದಂತಹ ಅಜ್ಜ ಅಜ್ಜಿಯರು ತಮ್ಮ ಮೊಮ್ಮಕ್ಕಳ ಜೊತೆ ನೃತ್ಯ ಮಾಡಿ ಸಂತೋಷಪಟ್ಟರು. ಬಳಿಕ ನಮ್ಮ ಎಬಿ ವಾಹಿನಿಯೊಂದಿಗೆ ಮಾತನಾಡಿದ ಮುಖ್ಯ ಉಪಾಧ್ಯಾಯಿನಿ ಮಂಗಳಾರವರು, ಪ್ರತಿ ವರ್ಷದಂತೆ ನಾವು ನಮ್ಮ ಶಾಲೆಯಲ್ಲಿ ಗ್ರಾö್ಯಂಡ್ ಪೇರೆಂಟ್ಸ್ ಡೇ ಆಚರಿಸಿ ಮಕ್ಕಳಿಗೆ ತಮ್ಮ ತಮ್ಮ ಪೋಷಕರಿಗೆ ಹಾಗೂ ಅಜ್ಜ ಅಜ್ಜಿ ಬಗ್ಗೆ ವಿಶೇಷ ಕಾಳಜಿ ವಹಿಸಬೇಕು ಅಂತ ಅಭಿಪ್ರಾಯಪಟ್ಟರು. ಕಾರ್ಯಕ್ರಮದಲ್ಲಿ ಮುಖ್ಯ ಶಿಕ್ಷಕಿ ಮಂಗಳ, ಸಹ ಶಿಕ್ಷಕಿಯರಾದ ವಸುಂಧರಾ, ಲಕ್ಷ್ಮಿ, ಸೀಮಾರವರು ಹಾಗೂ ಮಕ್ಕಳು, ಪೋಷಕರು ಭಾಗವಹಿಸಿದ್ರು. ವರದಿ ವಸೀಕ್ ಅಹಮದ್, AB News Kannada, Chitradurga.
Thank you, madam. Second place. Thank you, madam. Second place, Nirmala Srivika of parents. Thank you, ma'am. Next, Vijay Lakshmi. Hari.
Today celebrating grandparents day in our school. ನಾವೆಲ್ಲ ಈ ದಿನ ಅಜ್ಜ ಅಜ್ಜಿಯಂದಿರ ದಿನವನ್ನಾಗಿ ನಮ್ಮ ಶಾಲೆಯಲ್ಲಿ ಆಚರಿಸ್ತಿದ್ದೇವೆ. ಎಲ್ಲ ಮಕ್ಕಳ ಅಜ್ಜ ಅಜ್ಜಿಂದಿರು ಇಲ್ಲಿ ಬಂದು ಖುಷಿಯಾಗಿ ಪಾರ್ಟಿಸಿಪೇಟ್ ಮಾಡಬೇಕು. ಅವರಿಗೋಸ್ಕರ, ಅವ್ರ ಒಂದು ಖುಷಿಗೋಸ್ಕರ ಕೆಲವೊಂದು ಗೇಮ್ಗಳೆಲ್ಲ ಹಾಕೊಂಡಿದ್ದೀವಿ, ಗೇಮ್ ಎಲ್ಲ ಆಟ ಆಡಿಸ್ತಿದ್ದೀವಿ. ಅವರ ಖುಷಿನೇ ನಮ್ಮ ಖುಷಿ ಅಂತ ತಿಳ್ಕೊಂಡು ನಮ್ಮ ಶಾಲೆಯಲ್ಲಿ ಇವತ್ತು ಅಜ್ಜ ಅಜ್ಜಿಯಂದಿರನ್ನು ದಿನವನ್ನು ಹಾಗೆ ಆಚರಿಸ್ತಿದ್ದೀವಿ. ಆಮೇಲೆ ಅದ್ರ ಜೊತೆಗೆ ಮಕ್ಕಳ ಮಕ್ಕಳಿಗೂ ಸಹ ಅಜ್ಜ ಅಜ್ಜಿಂದಿರ ಪ್ರೀತಿ, ಅವರ ಬೆಲೆ ಅವರು ಈಗಿಂದನೇ ಅವರ ಗೊತ್ತಾಗಲಿ ಅನ್ನೋ ಉದ್ದೇಶಕ್ಕೋಸ್ಕರ ಅವರಿಗೆ ಒಂದು ಈ ಇದನ್ನು ಒಂದು ಎಂಟರ್ಟೈನ್ಮೆಂಟನ್ನು ಆಚರಣೆ ಮಾಡ್ತಾ ಇದ್ದೀವಿ. ತುಂಬ ಖುಷಿ ಆಗ್ತಿದೆ. ಎಲ್ಲರೂ ಬಂದು ಈ ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಬಂದು.